ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋಣ. ನೋಡಿ, ಇವತ್ತು ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿತ್ತು. ಫ್ಲಾಟ್ ಆಗಿ ಓಪನ್ ಆಗಿ ಸ್ಲೋಲಿ ಮೇಲೋಗಿದೆ. ತುಂಬಾ ಸ್ಲೋ, ತುಂಬಾ ಸ್ಲೋ ಅಂದ್ರೆ ತುಂಬಾ ಸ್ಲೋ. ಯಾಕೆಂದ್ರೆ ಇಲ್ಲಿ ಮೂಮೆಂಟಮ್ ಇದ್ರೂ ಸಹ ಸಿ ನಲ್ಲಿ ಮೂಮೆಂಟ್ ತುಂಬಾ ಕಮ್ಮಿ ಇತ್ತು. ನೀವು ಇಲ್ಲಿ ಸಿ ನಲ್ಲಿ ನೋಡ್ಬೋದು, ಲೈಕ್ ಜಸ್ಟ್ ಮಿನಿಟ್, ಇಲ್ಲಿ ಸಿ ನಲ್ಲಿ ನೋಡಿದ್ರೆ ನೋಡಿ ಸ್ಲೋ ಮೂಮೆಂಟ್. ಎಷ್ಟು ಸ್ಲೋ ಅಂತ ಹೇಳಿದ್ರೆ ಯಾವ್ದು ಸಹ ಕರೆಕ್ಟ್ ಆಗಿ ಸಿಗ್ತಾ ಇಲ್ಲ ಎಂಟ್ರಿ. ನೋಡಿ, ಗ್ರೀನ್ ಆಗಿದ್ದು ಖಾಲಿ ಸ್ಟಾರ್ಟಿಂಗ್ ಎರಡು ಗ್ರೀನು, ಒಂದು ಮೂರು ನಾಲ್ಕು ಅಷ್ಟೇ ಗ್ರೀನ್, ಮತ್ತೆಲ್ಲ ರೆಡ್ ರೆಡ್ ಆಗಿದ್ದು. ಅಂದ್ರೆ ಗ್ರೋ ಮಾತ್ರ ಸ್ಲೋಲಿ ಮೇಲೆ ಸ್ಲೋಲಿ ಮೇಲೆ ಹೋಗ್ತಾ ಇತ್ತು, ಬಟ್ ಅದು ಪ್ರಾಪರ್ ಆಗಿ ಹೋಗ್ತಾ ಇಲ್ಲ. ಸೊ ಈ ರೀತಿ ಕಂಜೆಸ್ಟೆಡ್ ಆಗಿ ಹೋಗ್ಬೇಕಾದ್ರೆ ನಮ್ಗೆ ಅಲ್ಲಿ ಪ್ರಾಪರ್ ಆಗಿ ಟ್ರೇಡ್ ಎಂಟ್ರಿಗಳು ಸಿಗೋದಿಲ್ಲ. ಅಂಡ್ ಪುಟ್ ಆಪ್ಷನ್ ನೋಡಿದ್ರೆ put option full and full fall ಆಗ್ತಾ ಇದೆ. ಸೊ ಪುಟ್ ಆಪ್ಷನ್ ಫಾಲ್ ಆಗ್ತಾ ಇದೆ, ಕಾಲ್ ಆಪ್ಷನ್ ಗ್ರೋ ಆಗ್ತಾ ಇದೆ. ಸೊ ಎರಡು ತದ್ವಿರುದ್ಧ ಭಾವದಲ್ಲಿತ್ತು. ಸೊ ಎರಡು ಕರೆಕ್ಟ್ ಆಗಿ ಬರ್ಲಿಲ್ಲ. ನಿನ್ನೆ ನಿಮಗೆ ನಾವು ಕೊಟ್ಟಿದ್ವಿ ಲೈನ್ಸ್, ಲೈಕ್ ನಾವೇನ್ ಹೇಳ್ತೀವಿ, ನಾವು Pre Market Analysis ಅಲ್ಲಿ ಫಸ್ಟೇ ಹೇಳಿದ್ದೆ. ಏನಂತ ಹೇಳಿದ್ರೆ ನೋಡಿ, ಈ ಝೋನು ಅಥವಾ ಈ ಝೋನ್ ಮಾರ್ಕೆಟ್ ಇದ್ರ ಮಧ್ಯದಲ್ಲಿ ಇರುತ್ತೆ. ಸೊ ಮೊನ್ನೆ ಆದಂತ ಈಗೊಂದು ಕನ್ಸಾಲಿಡೇಟ್ ಸ್ಟೇಟ್ ಒಳಗೇನೆ ಮಾರ್ಕೆಟ್ ಇದ್ರೆ ಕನ್ಸಾಲಿಡೇಟೇ ಆಗ್ತಾ ಇರುತ್ತೆ ಅಂತ. ಸೊ ಅದೇ ರೀತಿ ಕನ್ಸಾಲಿಡೇಟ್ ಆಗ್ತಾ ಇತ್ತು. ಅದನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಹೋದಂತ ಮಾರ್ಕೆಟ್ ಅದೇ ಝೋನ್ ಒಳಗೆ ಇತ್ತು. ಸೊ ಝೋನ್ ಇಂದ ಇನ್ನು ಹೊರಗೆ ಬರ್ಲಿಲ್ಲ. ಸೊ ನಮ್ ಲೈನ್ಸ್ ಅನ್ನ ನೋಡಿದಾಗ ನಿಮ್ಗೆ ಇಲ್ಲಿ ಪ್ರೀವಿಯಸ್ ಡೇ ಕ್ಲೋಸ್ ಕ್ಲೋಸ್ ಇಂದ ರಿವರ್ಸ್ ತಕೊಂಡಿದ್ದು ಮಾರ್ಕೆಟ್ ಸೀದಾ ಒಂದು ಮೂವ್ಮೆಂಟ್ ಮೇಲೆ ಕೊಟ್ಟಿದೆ. ಸೊ ಇದೇ ಟೈಮಲ್ಲಿ ನಾವೇನ್ ಮಾಡಿದ್ವಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇವತ್ತು ಜನರಲ್ ಗ್ರೂಪ್ ಅಲ್ಲೂ ಸಹ ಎಲ್ಲರಿಗೂ ಪೋಸ್ಟ್ ಮಾಡಿದ್ವಿ. Like one forty two stop loss one twenty three, one forty two targets ಗಳನ್ನ ಕೊಟ್ಟಿದ್ವಿ, one fifty nine, one seventy seven, one ninety five ಅಂತ. ನೀವು ನೋಡ್ಬೋದು ಟಾರ್ಗೆಟ್ಸ್ ಎಲ್ಲ ಅಚೀವ್ ಆಗಿದೆ. ಸಿ ನಲ್ಲಿ ನೋಡಿದ್ರೆ ನೋಡಿ, one fifty nine target, first target achieve ಆಗಿದೆ, ಮೂರನೇ ಕ್ಯಾಂಡಲ್ ಅಲ್ಲಿ ಅಚೀವ್ ಆಗಿದೆ. ಅದಾದ ನಂತರ ನೀವು ನೋಡ್ತಾ ಹೋಗ್ಬೋದು ಒನ್ ಸೆವೆಂಟಿ ಸೆವೆನ್ ಅಚೀವ್ ಆಗಿದೆ and one ninety five touch ಆಗಿದೆ. ಬಟ್ ಸ್ಲೋ ಇದ್ದಿದ್ರಿಂದ ನಮಗೆ ಅದು ಪ್ರಾಪರ್ ಆಗಿ ತಗೊಳಕ್ ಆಗ್ಲಿಲ್ಲ. ಒಂದು ಮೂರ್ ನಾಲ್ಕು ಪಾಯಿಂಟ್ ಯಾವತ್ತು ನಾವು ಗ್ರೇಸ್ ಇಟ್ಕೊಳ್ತೀವಿ, ನಾವು ಸ್ಕೂಲ್ ಇದು ಕ್ಲಾಸಲ್ಲೂ ಹೇಳ್ತೀವಿ ನಾವು. ಯಾಕೆಂದ್ರೆ ಗ್ರೇಸ್ ಪಾಯಿಂಟ್ ಇಡಬೇಕು ಅವರವರ ರಿಸ್ಕ್ ರಿವಾರ್ಡ್ ಮ್ಯಾನೇಜ್ಮೆಂಟ್ ಪ್ರಕಾರ. ಒನ್ ಫಾರ್ಟಿ ಟೂ ಅಂತೇಳಿ ಒನ್ ಫಾರ್ಟಿ ಟೂಗೆ ಬೈ ಮಾಡೋಕ್ಕಾಗಲ್ಲ, ಕೆಲವು ಸಲ ನಾವು ನೋಡ್ಕೊಬೇಕಾಗತ್ತೆ ಪ್ರೈಸ್ ಆಕ್ಷನ್. ಲೈಕ್ ಇವತ್ತಿನ ಸೆನ್ಸ್ ನೋಡಿದಾಗ ಓಪನಿಂಗ್ ಏನಿದೆ, ಕ್ಲೋಸಿಂಗ್ ಏನಿದೆ, ಅದ್ರ ಮೇಲ್ಗಡೆನೆ ಸಸ್ಟೈನ್ ಆಗ್ತಿದೆ ಒನ್ ಫಿಫ್ಟಿಯಲ್ಲಿ. ಸೊ ಒನ್ ಫಿಫ್ಟಿಯಲ್ಲಿ ಸಸ್ಟೈನ್ ಆಗ್ತಿದ್ದಂಥ ಮಾರ್ಕೆಟು ಒನ್ ಟ್ವೆಂಟಿ ತ್ರೀ ಕಡೆ ತಿರುಗಿ ಸಹ ನೋಡ್ಲಿಲ್ಲ. ಸೊ ಸೀದಾ ಮೇಲ್ಗಡೆ ಬಂದಿದೆ. ಸೊ ಇದು ಮಾರ್ಕೆಟಿನ ಇವತ್ತಿನ ಕಂಡೀಷನ್, ಬಟ್ ವೆರಿ ಸ್ಲೋ. ನೋಡಿ, ಇಲ್ಲಿ ಹನ್ನೊಂದು ಕಾಲು ಗಂಟೆ ಕ್ಯಾಂಡಲ್ ಬ್ರೇಕ್ ಆಗಿ ಮಾರ್ಕೆಟ್ ಇನ್ನು ಒನ್ ತರ್ಟಿ ಸಿಕ್ಸ್ ಮೇಲ್ಗಡೆ ಟ್ರೇಡ್ ಆಗ್ತಾ ಇದೆ. ಬಟ್ ಇಲ್ಲಿ ನಾವು ನೋಡಿದ್ರೆ ಒನ್ ತರ್ಟಿ ಸಿಕ್ಸ್ ಹನ್ನೊಂದು ಕಾಲು ಗಂಟೆ ಕ್ಯಾಂಡಲ್ ಹೈ ಬ್ರೇಕ್ ಆಗ್ಲೇ ಇಲ್ಲ. ಸೊ ಒಳಗೆ ಇತ್ತು, ಝೋನ್ ಒಳಗೆ ಇತ್ತು. So totally market was not up to the mark. ಅದು ಸುಮ್ಮನೆ ಕನ್ಸಾಲಿಡೇಟ್ ಮಾಡ್ತಾ ಸ್ಟಾಪ್ ಲಾಸ್ ಹಂಟಿಂಗ್ ಆಗ್ತಾ ಇತ್ತು.
ಈಗ ನಾಳೆ ಏನಾಗುತ್ತೆ, ಇವತ್ತಿಂದ ಆಯ್ತು ಸರ್, ಇವತ್ತಿನ ಮುಗೀತು, ನಾಳೆ ಏನಾಗ್ಬೋದು ಅಂತ. ಸೊ ನಾಳೆ ನನ್ನ ಲೈನ್ಸ್ಗಳ ಪ್ರಕಾರ ನೋಡೋದಾದ್ರೆ ನಮಗೆ ಮಾರ್ಕೆಟ್ ಇನ್ನೂ ಒಂದು ಝೋನ್ ಇದೆ, ಬಟ್ ಈಗ ರೇಂಜಸ್ ಆದ ಆಗಿದ್ದ ಕಾರಣ ಇದೊಂದು ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ. Like twenty four thousand two ninety ವರೆಗೆ ಅಪ್ಪರ್ ಝೋನ್ ಬಂದ್ರೆ, ಅದ್ರ ನಂತರ ಬರುವಂಥದ್ದು ಕೆಳಗೆ twenty four thousand two forty five ninety ಇದು ಸೆಕೆಂಡ್ ಬರುತ್ತೆ. ಅದಾದ ನಂತರ ಲೋವರ್ನಲ್ಲಿ ತಗೊಂಡ್ವಿ ಅಂತ ಆದ್ರೆ twenty four thousand one nought two one nought ಟೂಗೆ ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಝೋನ್ ಅನ್ನ, ಇದೇ ಝೋನ್ ಹತ್ರ. ಅಂಡ್ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದ್ರೆ twenty four thousand fifty seven, ಇದು ನಮ್ಮ ಕೆಲವು ಝೋನ್, ಓಕೆನಾ? ಸೊ ಈಗ ಮಾರ್ಕೆಟ್ ಏನಾಯ್ತು, ಸ್ವಲ್ಪ ಸ್ಲೋಲಿ ಅಪ್ ಮೂವ್ಮೆಂಟ್ ತಗೊಂಡಿದ್ರಿಂದ ನಾವು ಸ್ವಲ್ಪ ಅಪ್ ಮೂವ್ಮೆಂಟ್ ಅಲ್ಲಿ ಇದೀವಿ, ಯಾಕೆಂದ್ರೆ ನಮ್ಗೆ ರಿಯಾಕ್ಷನ್ಸ್ಗಳು ಬೇಗ ಬೇಕು. ಇದು ಬಿಟ್ಟು ಫಾಲ್ ಆದ್ರೆ, ಮಾರ್ಕೆಟ್ ಇದನ್ನ ಬಿಟ್ಟು ಫಾಲ್ ಆಯ್ತು ಅಂತ ಆದ್ರೆ, ಒಂದ್ ವೇಳೆ ಗ್ಯಾಪ್ ಡೌನ್ ಓಪನ್ ಮಾಡಿದ್ರು, ಈ ರೀತಿ ಏನಾರ ಆದ್ರೆ ನೈಂಟಿ ಪರ್ಸೆಂಟ್ ಡೌಟ್ ಇದೆ. ಯಾಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಇನ್ನು ಕನ್ಸಾಲಿಡೇಟ್ ಸ್ಟೇಟ್ ಅಲ್ಲಿ ಎರಡು ದಿವಸ ಇರಬೇಕು. ಸೊ ಕನ್ಸಾಲಿಡೇಟ್ ಸ್ಟೇಟ್ ಮಾಡ್ಕೊಂಡು ಬರ್ಬೋದು. ಆಗ ಒಂದು ವೇಳೆ ಬಂದರೆ twenty three thousand eight sixty nine ವರೆಗೂ ಬೀಳುವಂತ ಚಾನ್ಸಸ್ ಇದೆ, ಏಟ್ ಸಿಕ್ಸ್ಟಿ ನೈನ್. ಅದಕ್ಕಿಂತ ಮುಂಚೆ ನೋಡೋದಾದ್ರೆ twenty three thousand nine one three. ನೋಡಿ, ಯಾಕೆ ಈ ಝೋನ್ ಕೊಡ್ತೀವಿ ಅಂತ ಹೇಳಿದ್ರೆ, ಯಾವತ್ತೂ ಅಷ್ಟೇ ಮಾರ್ಕೆಟ್ ಒಂದು ಲೈನ್ ಮೇಲೆ ಈಗ ಕೆಲಸ ಮಾಡೋದು ಬಿಟ್ಟಿದೆ. ಯಾಕೆಂದ್ರೆ ಟ್ವೆಂಟಿ ಪಾಯಿಂಟ್ ಸ್ಟಾಪ್ ಲಾಸ್ ಎಲ್ಲ ಇರೋದ್ರಿಂದ ಲೈನ್ ಮೇಲೆ ನಿಂತು ಕೆಲಸ ಮಾಡೋದು ಬಿಟ್ಟಿದೆ. So it works as a zone. So ಈಗ ಇದು ಝೋನ್, ಓಕೆನಾ? ಇಲ್ಲೊಂದು ಐವತ್ತು ಪಾಯಿಂಟ್ ಝೋನು, ಇಲ್ಲೊಂದು ಐವತ್ತು ಪಾಯಿಂಟ್ ಝೋನ್. ಈ ಝೋನ್ ಒಳಗೆ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿ ಬಂದು ಮಧ್ಯದಲ್ಲಿಂದ ಯೂ ಟರ್ನ್ ಹೊಡಿಬೋದು ಅಥವಾ ಫುಲ್ ವರೆಗೆ ಬಂದು ಹೋಗ್ಬೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ಬೋದು. ಸೊ ಈ ರೀತಿ ಇದೆ. ಸೊ ಈಗ ಈ ಝೋನ್ ಅನ್ನು ಸಪೋರ್ಟ್ ಆಗು ತಕೊಂಡು ಮಾರ್ಕೆಟ್ ಈ ಝೋನ್ ಒಳಗೆ ಇರೋದ್ರಿಂದ, ನಿನ್ನೆ ನಾವು ಕನ್ಸಾಲಿಡೇಟ್ ಆದಷ್ಟು ಝೋನ್ ಒಳಗೆ ಇರೋದ್ರಿಂದ ಬ್ರೇಕಪ್ ಕೊಟ್ರೆ, ಇಲ್ಲಿಂದ ಬಂದು ರಿವರ್ಸ್ ಹೊಡೆದ್ರೆ ಒಂದೇ ಸ್ಟ್ರೈಕ್ ಅಲ್ಲಿ ಇದನ್ನ ಬ್ರೇಕ್ ಮಾಡ್ಬೋದು, ಓಕೆನಾ? ಬ್ರೇಕ್ ಆದ್ರೆ ನೆಕ್ಸ್ಟ್ ಝೋನ್ ವರೆಗೆ ಹೋಗ್ಬೋದು, ಟೂ ಫಾರ್ಟಿ ಫೈವ್ ವರೆಗೆ ಹೋಗ್ಬೋದು. ಒಂದು ವೇಳೆ ಇದನ್ನ ಡಬಲ್ ಟಾಪ್ ಆಗಿ ಕನ್ಸಿಡರ್ ಮಾಡಿ ಮಾರ್ಕೆಟ್ ಫಾಲ್ ಆಗೋದಂತಾದ್ರೆ ಈ ಝೋನ್ ಬ್ರೇಕ್ ಆದ ನಂತರ ನಾವು ಎಂಟ್ರಿ ತಕೊಬೋದು. ಸೊ that ನಮ್ಮ ಲೈನ್ ನೈನ್ ಒನ್ ತ್ರೀ ವರೆಗೂ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದನ್ನ ಹೇಗ್ ಮಾಡೋದು, ಸ್ಟಾಪ್ ಲಾಸ್ ಹೇಗ್ ಮ್ಯಾನೇಜ್ ಮಾಡೋದು ಅಂತೆಲ್ಲ ನಾವು ಇಲ್ಲಿ ಕೋರ್ಸ್ ಅಲ್ಲಿ ಹೇಳ್ಕೊಡ್ತಾ ಇದ್ದೀವಿ, ಕೋರ್ಸ್ ಅಲ್ಲಿ ಕಲೀರಿ. ಅಂಡ್ ಕೆಲವೆಲ್ಲ ನಮ್ಮ ಏನ್ ಹೇಳ್ತಾರೆ ಆಪ್ಷನ್ಸ್ ಮ್ಯಾನೇಜ್ಮೆಂಟ್ ಅನ್ನೋದು ಸಪ್ರೇಟ್ ಆಗಿದೆ, ಅದು ಒಂದು ಕೋರ್ಸ್ ಅಲ್ಲಿ ಇದೆ. ಸೊ ಅದನ್ನು ಕಲಿಬೇಕು, ಯಾಕೆಂದ್ರೆ ಸ್ಟ್ರೈಕ್ ಪ್ರೈಸ್ಗಳು ಸೆಲೆಕ್ಷನ್ ಮಾಡೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಸೊ ಅದನ್ನ ನಾವು ನೋಡ್ಕೊಂಡು ನಾವು ಅದ್ರ ಪ್ರಕಾರ ಟ್ರೇಡ್ ಮಾಡ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ನೀವು ತುಂಬಾ ಕಲೀಲಿಕ್ಕೆ ಇತ್ತಂತಾದ್ರೆ ಬನ್ನಿ, ನಮ್ಮೊಟ್ಟಿಗೆ ಕೈ ಜೋಡಿಸಿ. ಲೈವ್ ಮಾತ್ರ ಬೇಕು ನಮ್ಗೆ ಸ್ವಲ್ಪ ಅಂತ ಹೇಳಿದ್ರೆ ಲೈವ್ಗೂ ಬನ್ನಿ, ಲೈವ್ ಟ್ರೇಡಿಂಗು ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ಕಂಪ್ಲೀಟ್. ಮತ್ತೆ ನೋಡಿ, ಜನರಲ್ ಗ್ರೂಪ್ ಅಲ್ಲಿ ನಾವು ಹಾಕಿದೀವಿ, ಜನರಲ್ ಗ್ರೂಪ್ ಅಲ್ಲಿ ಟ್ರೇಡ್ ಅನ್ನ ಹಾಕಿದೀವಿ. ಅಂಡ್ ಅದ್ರದ್ದು ನೀವು ಸ್ಕ್ರೀನ್ ಶಾಟ್ಸ್ ನೋಡ್ಬೋದು. ಒಂದು ಸ್ಟೂಡೆಂಟ್ ಮಾಡಿದಂಥದ್ದು ಒಂದು ಸಿ- ಆ, ಒಟ್ಟು ಸಿಕ್ಸ್ಟಿ ಪಾಯಿಂಟ್ಸ್ ಅನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇದೆ. ಒಂದೇ ಲಾಟ್ ಆದ್ರೂ ಸಹ ಸಿಕ್ಸ್ಟಿ ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡಿದ್ದು ನೀವು ನೋಡ್ಬೋದು. ಆ, ಇನ್ನೇನೋ ಡೌಟ್ಸ್ಗಳಿದ್ರೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದೀವಿ. Thank you, thank you friends.